ಹತ್ತು ಮುದೇವಿ ಸುಮ್ಮನೆ ಹಿಂದಕ್ಕೆ
ನೀನ್ ಬೊಲೆರೋ ಓಡಿಸ್ಕೋ, ನಾ ಮಹೀಂದ್ರ ಓಡಿಸ್ಕೋತೀನಿ.
ಬೆಳ್ ಬೆಳಗ್ಗೆ ತಲೆ ತಿನ್ಬೇಡ. ಇಲ್ಲಿ ಸುಮಾರು ಜನ ಬಿದ್ದು ಸತ್ತಿದ್ದಾರೆ, ನೀವು ಬಿದ ಬಿಡ್ರಿ ಎಲ್ರಿಗೂ ನಿಮ್ದೆ. ನಾನು ಏನೋ ಬಂಡರ್ ಕಾಣಿಸ್ಬಿಡ್ತು ಹೌದಾರ ಅಂತ
ಹ್ಞೂ, ಅವಳು ತೋರ್ಸ್ ತಕ್ಷಣ ಗೊತ್ತಾಯ್ತು ಅದೇ ಅಂತ.
ಮೂಕ ಮನೆ ಫಾಲ್ಸ್ ಬಂದು ಮಾತಾಡ್ತಿದ್ದೆ, ನಿಂಗೆ ಮೆಟ್ಟಲ್ ಹೊಡಿ ಯಾರು ಇಲ್ವಾ?
ಇಲ್ಲ ಮಗ,
ತೆರಿಯಾದ ಪೊಯ್ಯ ಸತ್ತು ಹೋದನೆ.
ಸರಿಯಾದ ಸತ್ತು ಹೋದನೆ.
ಶಿವಕುಮಾರ್ ಸ್ಟ್ಯಾಚು ಟ್ಯಾಚ್ ಟ್ಯಾಚ್ ತರ ನಿಂತ್ಕೊಂಡ ಶಿವುಂಡಿ ಅವರು. ಶಿವುಂಡಿ
ಓ ರೆಡಿ ಮಗ, ನಡಿ ಹೋಗೋ, ನಡಿ ನಡಿ ಹೋಗ.
ಓ ಈ ಮಟ್ಟಕ್ಕೆ ನಾಟಕ.
ಎಲ್ಲ ಓಕೆ.
ಏಯ್ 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 ಏನ್ ಹೊಡೆಯಕ್ ಗೊತ್ತಿದ್ದಿಲ್ಲ. ಗೈಸ್ ಲಾಗೌಟ್ ಆಯ್ತಾ ಇದೀವಿ. ಏನಂತ ಮಗದಕ್ಕೆ ಚೆಕ್ಔಟ್ ಲಾಗೌಟೆ ಅಂತ.
ಲಾಗೋಟೆ.
Hi guys, welcome back to Anjan diaries.
Welcome back guys.
ಸದ್ಯಕ್ಕೆ ಆರು ಹದಿನೆಂಟು ಟೈಮು. ನಾವು ಐದು ಮುಕ್ಕಾಲ್ಗೆ ಎದ್ದು ರೆಡಿಯಾಗಿ, ಅಲ್ಲ ಫಸ್ಟ್ ಆಫ್ ಆಲು ನೆನ್ನೆ ರೆಸಾರ್ಟ್ ಬಂದಿದ್ವಿ, ನೀವು ನೋಡಿರ್ತೀರ. ಬೆಳಗ್ಗೆ ಎದ್ದು ಜೀಪ್ ಸಫಾರಿಗೆ ಹೋಗ್ತಾ ಇದ್ವಿ. It's already six eighteen. Jeep ರೆಡಿಯಾಗಿ ನಿಂತಿದೆ. ಏನು ಮಗ
ಓಕೆ, ಏನಿಲ್ಲ ಏನಿಲ್ಲ.
ತಲೆ ಕೆಡ್ಸ್ಕೊ ಹೋಯ್ತಾ. ಜೀಪ್ ಸಫಾರಿಗೆ ಜೀಪ್ಗಳು ರೆಡಿಯಾಗಿ ನಿಂತಿವೆ. ಇನ್ನು ಇನ್ನು ಕೆಲವೇ ಕ್ಷಣಗಳಲ್ಲಿ ನಾವು ಹೊರಡ್ತಾ ಇದ್ದೇವೆ. ಸದ್ಯಕ್ಕೆ ಜಾಕೆಟ್ ಹಾಕೋಬೇಕು, ಅಷ್ಟೇನು ಚಳಿ ಇಲ್ಲ ನಿನ್ನೆ ನೈಟ್.
ನಾವಿವತ್ತು ಸಫಾರಿಗೆ ಹೋಗ್ತಿರೋದು ನಾಲ್ಕೇ ಜನ. ನಿನ್ನೆ ರೆಸಾರ್ಟಿಗೆ ಬಂದಿದ್ದು ಐದು ಜನ.
ಹಾಂ, ಶೌರ್ಯ is working. ಇವತ್ತು ಬೆಳಗ್ಗೆ ಆರು ಗಂಟೆ ಬೆಳಗಿನ ಶಿಫ್ಟ್ ಅವನಿಗೆ.
ಸೂರ್ಯ ಮಾಮೂಲಿ ಆಟ, ಬೆಳಗ್ಗೆ ಆರು ಗಂಟೆಗೆ ಕೆಲಸ ಶುರು ಮಾಡ್ಕೊಂಡವನು.
ಬೆಳಗ್ಗೆ ಆರು ಗಂಟೆಯಿಂದ ಕೆಲಸ ಮಾಡ್ತಾನೆ ಅವನು. ನಾವು ನಾಲ್ಕು ಜನ ಮಾತ್ರ ಹೋಗ್ತಾ ಇದೀವಿ ಈಗ. ನಾವು ಕಾಫಿ ಎಲ್ಲಿ ಕೇಳೋ? ಕಾಫಿ ಫಸ್ಟ್ ಅಲ್ಲಿ.
ಅಲ್ಲಿ ಅಲ್ಲಿ ಇಟ್ಟಿರ್ತಾರೆ ನೋಡು ಆ ಕಡೆ.
ಗೈಸ್ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಮಾತಾಡ್ತೀನಿ, ಎರಡು ನಿಮಿಷ.
ಹಲೋ, ಟೀ ಇಲ್ಲಿ ಯಾರು ಇಲ್ಲ ಕಳ್ಸಕ್ಕೆ.
ಹೊಡೆದೇ ಹೋಗೋದು ಹಂಗೆ ಹೊಡಿತೀಯಲ್ಲ. ಏನು ಏನು ಮಗ ಐಡಿಯಾ?
ಅಲ್ಲ ಮಗ, ಅಲ್ಲಿ ಅದೋಗಿ ಹಿಂದ್ಗಡೆ ಕುತ್ಕೋ ಅಂತ ಹೇಳ್ತವ್ರೆ ಆ ಬಿಳಿದ್ರಲ್ಲಿ ಬೊಲ್ಲೆರಲ್ಲಿ.
ಹಾಂ ಹಾಂ
ಅದಕ್ಕೆ ಅಣ್ಣಂಗೆ, ಅಣ್ಣ ನಾನೇ ಓಡಿಸ್ಕೊತೀನಿ ಅಂತ ಬಿಟ್ಬಿಡೋಣ, ಹಿಂದೆ ಕೂತ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಮಹೀಂದ್ರ
ಮನ್ಸ್ ಮನ್ಸಲ್ಲ ಏನ ನೀನು?
ನೀವು ಓಡಿಸ್ಕೋಬೋದು, ನೀನ್ ಬೊಲೆರೋ ಓಡಿಸ್ಕೋ, ನಾ ಮಹೀಂದ್ರ ಓಡಿಸ್ಕೋತೀನಿ.
ಹತ್ತು ಮುದೇವಿ ಸುಮ್ಮನೆ ಹಿಂದಕ್ಕೆ ಬೆಳ್ ಬೆಳಗ್ಗೆ ತಲೆ ತಿನ್ಬೇಡ. ಕಾರು ಡರ್ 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 ಅಂತ ಸ್ಟಾರ್ಟ್ ಆಗಿದೆ. ನಾವು ಇದ್ರಲ್ಲಿ ಹತ್ಕೊಳ್ಳೋ ಅಲ್ಲ, ಇದ್ರ ಹತ್ತು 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 ಒತ್ತು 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 ಒತ್ತು. ಚಾಸ್. ಈಗ ನಮ್ಮ ಪಯಣ ಯಾಕಡೆಗೆ ಮಗ?
ಎಲ್ಲೋ ಕರ್ಕೊಯ್ತವ್ರು ಸುಂಬಾರ ಎಲ್ಲಿಗೆ ಅಂತೆ
ಗೊತ್ತಿಲ್ಲ.
ಗುಡ್ಡ ಬೆಟ್ಟ ಕಡೆ ಹೋಗಿ ನಾವು ಮೂರು ಅವರು ಮೂವತ್ತೆಂಟು ಕಿಲೋಮೀಟರ್ ಕವರ್ ಮಾಡಿ ವಾಪಸ್ ಬರ್ಬೇಕಾಗಿದೆ. ಶಿವಕುಮಾರ್ ಮುಂದಕ್ಕೆ ನೆಗ್ದೋಟಿಯ ಇದು ಮಾಡ್ತೀನಿ ಡ್ರೈವಿಂಗ್ ಗಿವಿಂಗ್ ಅಂತ.
ಅಲ್ಲ ಬ್ಯಾಡ ಕಣಪ್ಪ ಅಂದ್ರು ಅಣ್ಣ, ಬ್ಯಾಡ ಕಣಪ್ಪ ನಾನೇ ಓಡಿಸ್ಕೊತೀನಿ, ಅದು ಪಕ್ಕದ ಜಾಗ ಐತ್ ನೋಡು ಅಲ್ಲಿ ಕುತ್ಕೋತೀನಿ ಅಂದ್ರೆ ಬ್ಯಾಡ ಕಣಪ್ಪ.
ಬ್ಯಾಡ ಕಣಪ್ಪ, ಇಲ್ಲೇ ಇಲ್ಲೇ ಇಷ್ಟ
ಇದು ಯಾವ್ದು ಇಷ್ಟು ಚಿಕ್ಕದಾಗಿ ಟೋಪಿ ಮಾಡೋನೆ, ನನ್ ತಲೆಗೆ ಸಾಕಾಯ್ತಾ ಇಲ್ಲ.
ಕೂತು ಏನಿಂದು ಕೂದ್ಲು ಅಲ್ವಾ ಜಾಸ್ತಿ.
ಇಲ್ಲ, ಹುಡುಗಿರ್ಗೂ ಆಗುತ್ತೆ ಇದು, ಬರೀ ಹುಡುಗರಿಗೆ ಅಂತ.
ಏನ್ ಸಿ ಸಿ ಸೀಕ್ರೆಟ್ ಆಗಿ ಕಾರ್ಯಾಚರಣೆ ಮಾಡ್ತಾ ಇದ್ರ?
ಅದು ಆಡ್ ಆಡ್ ಮಗ.
ಏ ನಮ್ಗೆ ಆಡ ಆಡಕ್ ಬರ್ದಿಲ್ಲ.
ಎಲೆ ಇರುವ
ಸಾಕು ಕೊಡ ಅಳ್ಬಿಡ.
ತಲೆ ಕಚ್ಚಿದ್ರೆ ಗೊತ್ತಾಗ್ಲಿಲ್ಲ ನಂಗೆ, ಕಚ್ಚಿದ್ರೆ ಕಡ್ದ್ಬಿಡ.
ಕಚ್ಚಿರೋದೇ ಗೊತ್ತಾಗಿಲ್ವಲ್ಲ ಗುರು ನಿಂಗೆ.
No feeling. ಹ್ಮ್ ಈಗ ಕಡಿತೈತೆ.
ಅಂತ ಹೆಬಡ ಇವನು.
ತೋರ್ಸು ಲೀಚು.
ಏ ತೋರ್ಸು
ಲೀಚಲ್ಲಿ ಲೀಚ್ ಅಲ್ಲೈತೆ.
ಕಚ್ಚಿ ಅಲ್ಲ, ಕಚ್ಚಿರೋ ಜಾಗ ತೋರ್ಸು.
ಲೀಚು.
ಬರ್ತಾ ಇದೆಯಾ?
ಮಾ, ಇನ್ನು ಎಷ್ಟೊತ್ತಾಗುತ್ತೆ ನೀನು ಸರಿ ಹೋಗಕ್ಕೆ?
ಅಯ್ಯೋ, ಅಲ್ಲಿ ನೋಡು ಬ್ಲಡ್ಡು.
ತಕದವನ್ ತಕ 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 ತಕ. ಏಯ್ ಏಯ್ ತೋರ್ಸ್ಬಾರ್ದು ಬೇರೆನೂ.
ಯಾಕೆ ದೃಷ್ಟಿ ಆಯ್ತದ
ಎಷ್ಟೊತ್ತಾಗುತ್ತೆ ಸರಿ ಹೋಗೋದು?
ಬ್ಲಡ್ಡು
ಇನ್ನೊಂದು ಫೈವ್ ಮಿನಿಟ್ಸ್
ಒಂದು ಪಟ ತೆಗ್ಸ್ಕೊಂಡು ಹೋಗೋಣ.
ಎದುರ್ಕದ್ರ ಜನ ಆಮೇಲೆ ತಲೆ ಚೂದ್ಬಿಟ್ರೆ.
ನಿನ್ನ?
ನೋಡು. ವ್ಯೂ ಸವಿ ಸ ಪ್ರಕೃತಿ ಸವಿ. ಯಾವ
ಸವಿ
ಸವಿ ಸವಿ ಸವಿ.
ನಾನೇ ಬೇಕಾ ಯಾವಾಗ್ಲೂ ನಿಂಗೆ?
ಸವಿ ಇಲ್ಲಿ ಹಂಗ್ ಇಲ್ಲಿ ಹೋಗ್ಬಿಟ್ಟು ಹಿಂಗೆ ಸವಿಯಲ್ಲಿ ಕುತ್ಕೊಂಡು ಹಿಂಗೆ
ನೀವು ಸೆವಿ ಯಾವ ಊರವ್ರ ಮಗ ನೀವು?
ನಾನೇ ಬೇಕಾ ಯಾವಾಗ್ಲೂ?
ಸೆವಿ ಅಂತೆ ಸೆವಿ.
ಸವಿ ಶೆವಿ ಶೆವಿ ತುಪ್ಪ
ಎದ್ದೇಳು, ಎದ್ದು ನಿಂತ್ಕೊ.
ಎಷ್ಟ ಥರ ಬರವಣಿಗೆನೇ ಇಲ್ವಲ್ಲ ಮಗ ಇನ್ನು ಪ್ರಶಾಂತ್ ನಿಲ್ದು.
ಅಲ್ವಾ?
ಮುಗೋರಿನ ಗವಿಯಲ್ಲಿ ತೋಳಗಳು, ತೋಳಗಳ ದಾರಿಯಲ್ಲಿ ಸಿಂಹ.
ತೋಳಗಳಲ್ಲಿ ಸಿಂಹ. ಅಕ್ಕ ಫೋಟೋ ಶೂಟ್ ಆಯ್ತಾ?
ಆಯ್ತಾ? ಇನ್ನೇನ್ ಮಾಡ್ಬೋದು
ಗೈಸ್ ಬಂದಾಗ ಒಂದು ಸ್ವಲ್ಪ ಹೊತ್ತು ಫುಲ್ ನೆಮ್ಮದಿ.
ಬಿದೋಗ್ಬಿಡು ಮಗ, ನಮ್ಗೆಲ್ಲ ನೆಮ್ಮದಿ. ವಾ,
ಅಕ್ಷಯ್ ಕುಮಾರ್.
ಅಲ್ಲ, ಇಲ್ಲಿ ಇಲ್ಲಿ ಸುಮಾರು ಜನ ಬಿದ್ದು ಸತ್ತಿದ್ದಾರೆ, ನೀವು ಬಿದ ಬಿಡ್ರಿ, ಎಲ್ರಿಗೂ ನೆಮ್ಮದಿ. ಗೈಸ್ ನಾವು ಬಂದಾಗ ಒಂಚೂರು ಫಾಗ್, ಒಂಚೂರು ಬೆಟ್ಟ ಅದು ಇದು ಕಾಣಿಸ್ತಾ ಇತ್ತು, ಈಗ ಏನೂ ಕಾಣಿಸ್ತಾ ಇಲ್ಲ, ಅಷ್ಟು ಫುಲ್ಲು ಫಾಗ್ ಫೀಲ್ಡ್ ಆಗ್ಬಿಟ್ಟಿದೆ. ಇವನೊಬ್ಬ ಅಲ್ಲೇ ತಿನ್ಕಾಡ್ತಾವನೆ.
ಈ ತರ ಫಾಗು ರೆಸಾರ್ಟಲ್ಲೇ ಇತ್ತು.
ಹ್ಞೂ, ರೆಸಾರ್ಟಲ್ಲೇ ಇತ್ತು, ಅಲ್ಲಿಂದ ಅಲ್ಲಿಗೆ ನಮಗೂ ಕಾಣ್ತಿರ್ಲಿಲ್ಲ. What's Shivakumar?
I say not what's I am come to ಹಾಂಗ್ಸ.
ಹಾಂ, ಒಳ್ಳೆ ಡೈಲಾಗ್ ಮಾತ್ರ. ಹಂಗ್ಸು ಹಂಗನಸು. ಅಯ್ಯೋ ಅಯ್ಯೋ ಅಯ್ಯೋ. ಗೈಸ್ ಸೆಕೆಂಡ್ ಸ್ಪಾಟಿಗೆ ಬಂದಿದ್ದೀವಿ, ಯಾವುದೋ ಫಾಲ್ಸು. ಹಂಡ್ರೆಡ್ ಮೀಟರ್ ಟ್ರೆಕ್ ಮಾಡ್ಬೇಕಂತೆ. ಒಬ್ಬನೇ ಹೋಯ್ತಾ ಇದೀನಿ. ಬರ್ರ ಬೇಗ, ಅವ್ರು ಬರ್ತಾರ ಗೈಸ್. ಜರಿ ಸೌಂಡ್ ಇಲ್ಲಿಂದಾನೆ ಕೇಳಿಸ್ತಾ ಇದೆ. ಲೋಕಲ್ ಅವ್ರ ಹತ್ರ ಇಂಟರ್ವ್ಯೂ ಮಾಡ್ತಾ ಇದ್ದಾನೆ ಶಿವಕುಮಾರ್. ಏನಪ್ಪ ನಿಮಗ
ಅದೇನೋ ಕತೆ ಹೊಡಿತಾವನೆ.
ವಾಡದಾರ ಕಳಿಸ್ತಲ್ಲ ಅಂಕಲ್, ಅದಕ್ಕೆ ಅವಣ್ಣ ವಾಡದ್ ಕಳ್ಸಿರ ಆಯ್ತದ. ಹೋಗ್ ಮದುವೆ ಸುಮ್ಮನೆ ಬೆಳಗೊಳ ತರ ತಿನ್ಬಿಡ ನಮ್ದು.
ನಾವು ಅಣ್ಣನ್ನ ಮಾತಾಡ್ಸಿ ರಿಪೋರ್ಟಿಂಗ್ ಮುಗಿಸಿ ಬಂದಿದ್ದೇವೆ.
ಏನ್ ಮಾತಾಡ್ ಏನ್ ಮಾತಾಡ್ಸ್ತೆ?
ಕ್ಯಾಮ್ರಾಮನ್ ರಿಪೋರ್ಟರ್ ಎರಡು ನಾನೇ ಮಗ.
ಏನಂದ್ರು?
ಅವ್ರ ಪರಿಚಯ ಚೆನ್ನಾಗ್ ಕರ್ಕೊ ಬಂದ್ರು. ಇನ್ ಎಲ್ಲೆಲ್ಲಿ ಹೋಯ್ತೀವಿ, ಎಲ್ಲೂ ಹೋಗಲ್ಲ. ಆಮೇಲೆ ನಿಮ್ ಕಷ್ಟ ಕಾರಲ್ಲಿ ಅದು ಹೇಳಿದೀನಿ, ನೋಡೋಣ.
ನೆಕ್ಸ್ಟ್ ರೆಸಾರ್ಟಾ?
ಹಾ, ನೆಕ್ಸ್ಟ್ ಸೀದಾ ರೆಸಾರ್ಟ್. ಇನ್ನೊಂದ್ ಪ್ಲೇಸ್ ಇದೆಯಂತೆ, ನೀವು ನಡ್ಕೊ ಹೋಗ್ತೀವಿ ಅಂತಂದ್ರೆ ಕರ್ಕೊ ಹೋಗ್ತಾರಂತೆ.
No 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 no.
ಅಂತ
ಏನ್ ಏನ್
ಹೇಳಿಲ್ವ ಮತ್ತೆ ಇನ್ನೇನ್ ಹೇಳ್ದ ನೀನು?
ಏನ್ ತೆಗಿತಾರಂತ?
ಕಾರಣ ಹೇಳದೆ
ಏನ್ ತೆಗಿಬೇಕು?
ಏರ್ ಫ್ರೆಶ್ನರು
ಅಂತ ಹೇಳಿಲ್ಲ ಇನ್ನು.
ಏರ್ ಫ್ರೆಶ್ನರಾ?
ಇಲ್ಲ, ನೀನ್ ಅವ್ರ ಜೊತೆ ಆ ಕಾರಲ್ಲಿ ಬರೋವಾಗ ಇನ್ನೊಂದಲ್ಲಿ.
ಗುರು.
ಏನೇನ್ ನೋಡ್ದೆ ಮಗ ಬೆಳಗ್ಗೆ ಎದ್ದು?
ಬೆಳಗ್ಗೆದ್ದು ಏನ್ ನೋಡ್ದ?
ಹ್ಮ್
ವ್ಯೂ ಪಾಯಿಂಟ್ ಹೋಗಿದ್ವಿ ಅಲ್ಲೊಂದು.
ಏನಡಾ ಹಾ
ಹಿಂಗೆ ಫಾಲ್ಸ್ ತರ ಬಂಚ್ ಆಫ್ ಹೂವ, ಏನದು?
ಹೂವ ಅಲ್ಲ ಅದು,
ಯಾವ್ದೋ ಕಾಯಿ.
ನಾನು ಏನೋ ಬಂಡರ್ ಕಾಣಿಸ್ಬಿಡ್ತು ಹೌದಾ?
ಅವಳು ತೋರ್ಸ್ ತಕ್ಷಣ ಗೊತ್ತಾಯ್ತು ಅದೇ ಅಂತ.
ನಾವೇನೋ ಡೀಪ್ ಡೀಪ್ ಡಿಸ್ಕಷನ್ ಇದ್ದ ನಾವ್ ಇಬ್ರು. ಹಾ, ಏನ್ ಮಗ, ಎಲ್ಲ ಎಲ್ಲ ಐತದ?
ಎಲ್ಲೈತೆ? ಯಾವ್ದೋ ವ್ಯೂ ಪಾಯಿಂಟ್ ಹೋಗಿದ್ವಿ.
ವ್ಯೂ ಪಾಯಿಂಟ್ ಹೋಗಿದ್ವಿ. ಆಮೇಲೆ
ಆಮೇಲೆ ಈಗ ಮೂಕನ್ ಮನೆ ಫಾಲ್ಸ್ ಬಂದಿದ್ವಿ.
ಮೂಕನ್ ಮನೆ ಫಾಲ್ಸ್ ಬಂದು ಮಾತಾಡ್ತಿದ್ದೆ, ನಿಂಗೆ ಮೆಂಟಲ್ ಹೊಡಿ ಯಾರು
ಇಲ್ಲ ಮಗ, ಯಾವ ನೋಡಿತಾನೆ ನಮ್ಗೆ ಯಾರು ಹೊಡಿತಾರೆ?
ಎರಡು ಎರಡು ಪಾಯಿಂಟ್ ವ್ಯೂ ಪಾಯಿಂಟ್, ಒಂದು ವ್ಯೂ ಪಾಯಿಂಟ್, ಒಂದು ಫಾಲ್ಸ್ ನೋಡಿದ್ವಿ.
ಇನ್ನೂ ಒಂದು ಪಾಯಿಂಟ್ ಇದೆಯಂತೆ, ಅಲ್ಲಿ ವೆಹಿಕಲ್ಸ್ ಅಲೌಡ್ ಇಲ್ಲ, ನಡ್ಕ ಹೋಗ್ಬೇಕು ಅಂತ ಹೇಳಿದ್ರು ಅಣ್ಣ.
ನಡ್ಕ ಹೋಗ್ಬೇಕಂತೆ.
ಆದ್ರೆ ಅವನು ಇವನು ಇರೋ ಪರಿಸ್ಥಿತಿಯಲ್ಲಿ ನಾವು ನಡ್ಕೋಗೋ ಸ್ಥಿತಿಯಲ್ಲಿ ಇಲ್ಲ.
ದಂಪತಿಗಳು- ದಂಪತಿಗಳು ready ಇಲ್ಲ. ನಾವು ರೆಸಾರ್ಟ್ಗೆ ಹೋಗಿ ಸ್ನಾನ ತಿಂಡಿ ತಿಂದು ಸ್ನಾನ ಮಾಡಿ ಫಸ್ಟ್ ಊರ್ ಕಡೆಗೆ ಪಡ್ಚ ಆಗ್ಬೇಕು ಅಂತ ಡಿಸೈಡ್ ಮಾಡಿದ್ವಿ. ನಮ್ಮ ಕೈಲಿ ಆಯ್ತಲ್ಲ ಸಕಲೇಶ್ಪುರದಲ್ಲಿ. ನೀವು ಯಾರು ಸಕಲೇಶ್ಪುರದಲ್ಲಿ ಇದೀರಾ, ಅದು ಹೆಂಗ್ ಬದುಕ್ತೀರಾ ಅಂತ ಒಂಚೂರು ಕಮೆಂಟ್ ಮಾಡಿ.
ಏ, ಏನ್ ಮಗ ಹಿಂಗಂದ್ಬಿಟ್ಟೆ?
ಆಯ್ತಾಯ್ತು ಮಗ.
ಏನ ಏನ್ ಇರ್ಬೋದು.
ಆನ್ the way leeches ಇತ್ತು. ಏನ್ ಮೈಯಲ್ಲಿ ಪುಳು ಪುಳ ಅಂದ್ರು ಲೀಚಸ್ ಅನಿಸ್ತೈತಲ್ವ ಮಗ?
ಇಲ್ಲಿ ಏನೋ ಕಡಿತೈತಿ ಅಂದ್ರೆ ತೆಗ್ದು ನೋಡ್ಕೋಬೇಕು.
ನಾನು ಬಿಚ್ಬಿಟ್ಟೆ. ಮೈಯಲ್ಲೆಲ್ಲ ಏನೋ ಕುಳು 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 ಪಳ ಕಳ ಕುಳು ಕುಳು ಕಳ. ಆ ಆ ಏನಿದು ಚಪ್ಪಲಿ ನೋಡೋ ಧೋಣಿ. ಬನ್ನಿ ಬನ್ನಿ ಬೇಗ. ಬೇಬಿ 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 ಇನ್ನು ಮಾಯನ್ನ ತೆರಿಯಲ್ಲ,
ಇನ್ನುಮ್ಮ ಏನ ತೆರಿಲ್ಲ.
ತೆರೀಲೆ ತೆರೀಲೆ.
ಸರಿಯಾದ ಪೋಯ ಆಗ್ಬಿಟ್ಟು ಆ தெரியாத ಪೋಯ ಸತ್ತು ಹೋದನೆ.
ತೆರೆಯೋದು ಪೋಯ್ ಸತ್ತು ಹೋದನೆ.
ಸತ್ತು ಹೋಗಿಲ್ಲ, ಪಡ್ಚ ಅಷ್ಟೇ.
ಸರಿಯಾದ ಪೋಯ ಪಡಚ
ಪಡ್ಚ.
தெரியாத.
ಸಚಿನ್ ಸಚಿನ್ ಪಡಚಾಯ ಪೋಯ.
ಚಾಯ ಪೋಯ.
ಗೈಸ್, ಫೈನಲಿ ಟ್ರೆಕ್ಕಿಂಗ್ ಮುಗಿಸಿ ಬಂದಿದ್ದೀವಿ. ಎಲ್ಲ ಸುಸ್ತಾಗಿ ಹೋಗಿದ್ದಾರೆ ಪಾಪ. ನನಗಂತೂ ನಿದ್ದೆ ಮಾಡಬೇಕು, ನಿದ್ದೆ ಆಗಿಲ್ಲ. ಹೋಗಿ ಒಂದು ಸ್ವಲ್ಪ ಹೊತ್ತು ಮಲಗಬೇಕು. ನಾನು ಛತ್ರಿ ಎತ್ಕೊತೀನಿ ಯಾವುದಕ್ಕೂ ಯಾಕಬೇಕು. ಹ್ಞೂ ಸ್ವಲ್ಪ ಮಳೆ ಬರ್ತಾ ಇದೆ. ಆಮೇಲೆ ಈಗ ಹೊರಡಬೇಕು ತಿಂಡಿ ಮಾಡಿ. ಗಗನ ಪೂಲಲ್ಲಿ ಆಟ ಆಡ್ತೀನಿ, ಬಿಸಿಲು ಬಂದಿದ್ರೆ ಅಂತ ಹೇಳಿದ್ದು. ಪೂಲಲ್ಲಿ ಪೂಲಲ್ಲಿ ಆಟ ಆಡೋಕೆ ಬಿಸಿಲೇ ಇಲ್ಲ. ಸೊ ತಿಂಡಿ ಮಾಡಿ ಹೊರಡ್ಬೇಕು ಇವಾಗ. ಸದ್ಯಕ್ಕೆ ಹೋಗಿ ಒಂದು ಹತ್ತು ನಿಮಿಷ ಮಲಗಿದ್ದು ಆಮೇಲೆ ಸಿಗು. ಗಿಳಿಯೆಲ್ಲ ತಿನ್ಕೊಬೇಡ ಶಿವಕುಮಾರ್, ಕೆಲಸ ಬಿಟ್ಟು ನಿಂತು ಹೋಯ್ತು. ಗಿಳಿ ಇತ್ತ ಬಂದಾಗ ನೋಡಿದ ನೀನು? ನಿಮಗೆ ತಲೆ ಕೆಡಿಸ್ಕೊಬೇಡ.
ನಾನ್ ಕರಿಬೇಕು ತಿಂಡಿ ಮಾಡೋ ಬನ್ನಿ ಅಂತ.
ಸೌರ ತಿಂಡಿ ಮಾಡ್ಕೊಂಡು ಬಂದು ಬಿಡೋನೆ ಕೆಲಸ ಮಾಡಿ. ನಾವೀಗ ಅಯ್ಯೋ ನನ್ನ ಛತ್ರಿ ನಡಿ ಮಗ. ಶಿವಕುಮಾರ್ ಮತ್ತೆ ಶಿವಕುಮಾರ್ ಮತ್ತೆ ಕರೆಯೋಕಿನ ಮುಂಚೆ ನಡಿ ಶಿವಕುಮಾರ್.
ಸ್ಟ್ಯಾಚು ಟ್ಯಾಚ್ ಟ್ಯಾಚ್ ಥರ ನಿಂತ್ಕೊಂಡಾನೆ. ನಮ್ಮ ಎಕ್ಸ್ಪೀರಿಯನ್ಸ್ನ ನೀವು ಬೆಳಗ್ಗೆ ಎಕ್ಸ್ಪೀರಿಯನ್ಸ್ನ ಕೇಳಿದ್ರೆ ನಾವು ಹೆಂಗೆ ಡಿಸ್ಕ್ರೈಬ್ ಮಾಡ್ತೀವಿ ಅಂದರೆ, ಒಂಥರ ಚೆನ್ನಾಗಿತ್ತು, ಒಂಥರ ಚೆನ್ನಾಗಿಲ್ಲ ಅಂತಲೂ ಹೇಳೋಕ್ಕಾಗಲ್ಲ, ಚೆನ್ನಾಗಿತ್ತು ಅಂತಲೂ ಹೇಳೋಕ್ಕಾಗಲ್ಲ, ಒಂಥರ ಡಿಸ್ಟಿಂಚಾಗಿತ್ತು. ಈ ಗಂಡ ಹೆಂಡ್ತಿ ಏನೋ ಬೈದಾಡ್ತಾ ಇದ್ದೀರಾ? ಗೈಸ್, ತಿಂಡಿಗೆ ಉಪ್ಪಿಟ್ಟು ಮಾಡ್ಬಿಟ್ಟವ್ರೆ ಅಂತ ನಾನು ಕಾನ್ಫ್ಲೆಕ್ಸ್ ತಿಂತಾ ಇದ್ದೀನಿ. ಓಹೋ,
ಪೂರಿ ಅವಲಕ್ಕಿ ಎಲ್ಲ ಮಾಡವ್ರೆ.
ಅವಲಕ್ಕಿ ಅವಲಕ್ಕಿ ಅವಲಕ್ಕಿ.
ಆಮೇಲೆ ಅದ್ರ
ನಾವು ತಿಂದಿರೋದು ಯಾವ್ದು ಮಾಡಿಲ್ಲ. ಏ ನನಗೊಂದು ನನ್ಗೆ ಮಾಕ ಬಂದ.
ಹ್ಮ್
ಗೈಸ್, ತಿಂಡಿ ಆತು. ಒಂದು ಇಪ್ಪತ್ತು ಬ್ರೆಡ್ಡು, ಒಂದು ಕಾಲು ಕೆ ಜಿ ಚಟ್ನಿ, ಒಂದು ಇಪ್ಪತ್ತು ಪೂರಿ, ಇಪ್ಪತ್ತು ಪೌಂಡ್ ಇಪ್ಪತ್ತು ಪೌಂಡ್ ಬ್ರೆಡ್ಡು ಇವರೇ ತಿಂದವ್ರೆ.
ಇಪ್ಪತ್ತು ಪಾಂಡ್ ಬ್ರೆಡ್, ಇಪ್ಪತ್ತು ಪಾಂಡ್.
ನಾನು ಸ್ವಲ್ಪ ಕಾರ್ನ್ಫ್ಲೆಕ್ಸ್ ತಿಂದೆ, ಎರಡು ಪೂರಿ ತಿಂದೆ.
ಪಾಪ ಮಗು ತಿಂಡಿನೇ ತಿಂದಿಲ್ಲ.
ಅಯ್ಯ ಹೇಳ್ತಾ ಇದ್ದೀನಿ ಇರೋ. ಸ್ವಲ್ಪ ಕಾರ್ನ್ಫ್ಲೆಕ್ಸ್ ತಿಂದೆ, ಎರಡು ಪೂರಿ ತಿಂದೆ, ಸ್ವಲ್ಪ ಉಪ್ಪಿಟ್ಟು ತಿಂದೆ, ಸ್ವಲ್ಪ ಅವಲಕ್ಕಿ ಉಪ್ಪಿಟ್ಟು ತಿಂದೆ, ಒಂದು ಮೊಟ್ಟೆ ತಿಂದೆ, ಒಂದು ಐದು ಬ್ರೆಡ್ ತಿಂದೆ.
ಇಲ್ಲ, ಮಿಕ್ಕಿರೋದೆಲ್ಲ ಏನು ಮಾಡ್ತಾರೆ?
ತಗೋ ತುಂಬ್ಕೊಂಬ, ಜೋಬಿಗೆ ತುಂಬ್ಕೊಬೋದು. ನಾಚಿಕೆ ಆಯ್ತಾಯ್ತಾ?
ಏ ಜೋಬು ಸೋರ್ತದೆ, ಬೇಡ.
ನಾಚಿಕೆ ಬಿಡು, ತುಂಬ್ಕೋ.
ಶಿವಕುಮಾರ್ ತಗೊಂಡೋಗ್ ಕಣೋ.
ತಗೊಂಡೋಗೋಣ ಅದಕ್ಕೆ ತಿನ್ನಕ್ಕೆ ಹೋಗೋಣ ಬೇಗ. ನಮ್ಮ ನಮ್ಮಿಬ್ಬರು ನಿಲ್ಲ ಬಿಟ್ಬಿಟ್ಟು ಓಡ್ಬಿಟ್ಟವ್ರೆ.
ಹ್ಮ್.
ನಾನು ಟೀ ಕುಡಿಯೋದು ಮರ್ತೋಡಿದ್ದೆ ಗೈಸ್, ಅದಕ್ಕೆ ಟೀ ಕುಡಿತಾ ಇದ್ದೀನಿ. ಗೈಸ್, ಟಿಫನ್ ಮಾಡ್ಕೊಂಡು ಬಂದು ನಾನು ಸ್ನಾನ ಮಾಡಿ ರೆಡಿಯಾಗಿದ್ದೀನಿ. ಶಿವುಂಡಿ ಅವರು, ಶಿವುಂಡಿ ಶಿವ
ಓ ರೆಡಿ ಮಗ, ನಡಿ ಹೋಗೋ, ನಡಿ ನಡಿ ಹೋಗ
ಓ ಈ ಮಟ್ಟಕ್ಕೆ ನಾಟಕ. ಓ ಬ್ಯಾಗ್ ನಿಂದಲ್ಲ ಮಗ ಅದು.
ಹೋಗು ನಡ್ರು. ನಂದೇ ನಿನ್ಗೆ ಮಲಗಿದ್ದನ್ನ ಬಂದು ಎಳಿಸ್ಬಿಟ್ಟು ಹೋಗತ್ತಾಗೆ.
ಮನಿ ಕಾಳಲ್ಲ, ಮನಿ ಕಾಳು ಇನ್ನೂ ಟೈಮ್ ಆಯ್ತು, ಮನಿ ಕಾಳು. ಒಂದು ಒಂದು ಸಣ್ಣ ವಿರಾಮ ಇಲ್ಲಿಗೆ ಮುಗಿದಿದೆ ನೋಡಿ. ಇಲ್ಲಿ ಈ ಆಟ ಆಡೋನು ಆಡ್ತಾನೆ ಬೆಳಗಿನ ಸಂಜೆವರೆಗೂ. ರೆಸಾರ್ಟ್ ಬಿಟ್ಟು ಹೊರಡ್ತಾ ಇದೀವಿ, ಇನ್ನೊಂದು ಹತ್ತು ನಿಮಿಷ ಹೋಗಬೇಕು. ಮಳೆ ನಿಂತಿದೆ ಸದ್ಯಕ್ಕೆ. ನಾವು ದಾರಿಯಲ್ಲಿ ಹೋಗ್ತಾ ಏನೇನು ಮಾಡ್ತೇವೆ ಎಲ್ಲ ತೋರಿಸ್ತೀವಿ, ದಯವಿಟ್ಟು ನೀವು ಲೈನಲ್ಲಿ.
ಯಾರು ತೋರಿಸಲ್ಲ ಮಗ, ನಾನಂತೂ ಕಾರಲ್ಲಿ ಮನಿಕತ್ತೀನಿ.
ನಿನ್ನ ನಿಂತು ಇಲ್ಲೇ ಮನೆ, ನೀನು ಇಲ್ಲೇ ಮನೆಗೆ ನೀನು ಬಿಟ್ಟು ಹೋಯ್ತಿ ಬೇಕಾರೆ.
ದೇವತಾಗಿ
ನೀನು ಕಾರ್ಗೆ ಬರೋದು ಬೇಡ, ಇಲ್ಲೇ ಮನೆಗೆ ಬಿಡು, ಕಾರ್ಗೆ ಬರಬೇಡ.
ಕೈಲಾಯ್ತಲ್ಲ ನೀವು ಒಸಿ ನಿದ್ದೆ ಮಾಡಿದ್ರ ಇದ್ರಲ್ಲಿ ಸಫಾರಿಗೆ ಹೋಗ್ತಾ ನಾನು ಒಂಚೂರು ಮಲಗಿಲ್ಲ.
ಎಲ್ಲಿ? ಓ ಅಲ್ಲಾಡ್ಸ ಲೋ, ಅದು ಅದು ಹಿಂಗೆ ಅಲ್ಲಾಡೋ ರೇಂಜ್ಗೆ ನಿದ್ದೆ ಮಾಡೋಕ್ಕಾಯ್ತದ?
ನೀನಂತೂ ಒಸಿ ಮಲಗ್ದ, ನಾನು ಒಬ್ನೇ ಅಲ್ಲಿ ಕಣ್ಮುಚ್ಚಿಲ್ಲ.
ಲವ್, ಇದು ಕ್ಯಾಮ್ರಾಗಾರ ಅಂತೂ ನಿಜ ಹೇಳ, ಅಲ್ಲೂ ಸುಳ್ಳು ಹೇಳ್ತೀಯಲ್ಲ. ರಿಯಲ್ ಲೈಫ್ ಬಿಡು, ಸುಳ್ಳುಗಾರ.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಈ ಕಡೆಯಿಂದ ಹೋಗ್ತಾ ನೀನೇ ನೋಡಿದ್ರೆ ಮಲಗಿಲ್ಲ, ಆ ಕಡೆಯಿಂದ ಬರ್ತಾ ಸಚಿನ್ ಕೇಳು.
ಕ್ಯಾಮ್ರಾ ಈ ಕಡೆಯಿಂದ ಹೋಯ್ತಾ, ಈ ಕಡೆಯಿಂದ ಹೋಯ್ತಾ ಹತ್ತು ನಿಮಿಷ ಮಲಗಿದ್ದೆ ನಾನು.
ಯಾರು ನೀನ್ ಮಲಗಿದ್ದೆ, ನಾನ್ ಮಲಗಿಲ್ಲ.
ನಾನು ಈ ಕಡೆಯಿಂದ ಹೋಯ್ತಾ. ಹಾಂ,
ಆ ಕಡೆಯಿಂದ ಬರ್ತಾ ಸಚಿನ್ ಕೇಳು, ನಾನು ಒಂಚೂರು ಮಲಗಿಲ್ಲ.
ಮತ್ತೆ ನಾನೇ ಮಾಡಲಿ?
ಅದಕ್ಕೆ ಈಗ ಮನಿಕತ್ತೀನಿ ಮನಿಕತ್ತೀನಿ.
ಮನಿಕೋ ಮನಿಕ ಗುರು ನೀನು ಸಾರ ಲೇ, ಮೂರು ದಿನ ಇಲ್ಲೇ ಮನಿಕಳ, ಮನಿಕ ಗುರು ನನಗೇನು
ಏ ಬೇಡ ಅಂದ್ರೆ ನಾನು ಮನಿಕತ್ತೀನಿ ಕಣೋ, ಕಾರಲ್ಲಿ ಮನಿಕತ್ತೀನಿ ಅಂತ ಹೇಳಿದ್ ನಾನು.
ಅವನಿಗೆ ಇಂಥ ಇಂಥವ್ರು ಕರ್ಕೊಂಡು ಜೀವನ ಮಾಡ್ತಿದ್ದಾನೆ ಇವ್ರನ್ನ. ಕಾರಲ್ಲಿ ಬೇರೆ ಕರ್ಕೊ ಹೋಗ್ಬೇಕು ನಮ್ಮ ಮನೆಗೆ ನಾವು. ಇವಂದು ಬೆಳಗ್ಗೆಯಿಂದ ಕ್ಲಾಸ್ ಮುಗಿತಾನ.
I bus ಬಿಡು ನನಗೆ.
ಅಣ್ಣ ಎಲ್ಲ ಓಕೆ.
ಏಯ್ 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 ಏನು ಹೊಡೆಯಕ್ಕೆ ಗೊತ್ತಿದ್ದಿಲ್ಲ? ಏಯ್ ಶಿವಂಡಿ dead body. Guys logout ಆಯ್ತಾ ಇದೀವಿ. ಏನಂತ ಮಗದಕ್ಕೆ ಚೆಕ್ಔಟ್ ಲಾಗೌಟೆ ಅಂತೆ, ಲಾಗೌಟೆ ಅಂತೆ.
ಲಾಗೋಟೆ. ಏ ನಿನ್ ಅದ್ ಕೇಳಿದ್ದ ನಾನು, ಅವನು ಇದ್ರಾಗ ಹೇಳ್ತಿದ್ದೆ ಅನ್ಕಂಡೆ, ಅವಂದು ಫೋನಿಯಾಗ ಹೇಳ್ತಾ ಇದೀಯ ಅನ್ಕೊಂಬಿಟ್ಟೆ.
ಅವ್ನು ಲಾಗೌಟ್ ಅಲ್ಲ, ಅವ್ನು ಬೆಳಗ್ಗೆಯಿಂದ ಲಾಗಿನ್, ಓನ್ಲಿ ಲಾಗಿನ್. ಚೆಕ್ಔಟ್ ಆಯ್ತಾ ಇದೀವಿ. ಒಂದ್ಸತಿ ಬಿದ್ಬಿಡು ಮಗ. ಗಗನ ಆರು, ಗಗನ ಆರು ಏಳು ಥರ ಕಲ್ಯಾಣಿ ಪ್ರ- ಪ್ರಿಯದರ್ಶಿನಿ ಥರ ಮೂಗ್ನ ತಕೊಂಡು.
ಗಗನನ್ ತಳ್ಬೇಕು, ಅವಳೊಬ್ಳೆ ಬಿದ್ದಿಲ್ಲ.
ಏನ
ಬಿದ್ದಿದ್ರೆ ಬಿದ್ದಿದ್ರೆ ನಿಜ ಬಿಡು.
ಇಲ್ಲ, ಮಳೆ ಇಲ್ಲ ಇವತ್ತು, ಪರವಾಗಿಲ್ಲ.
ಬಿಸಿಲಿದ್ರೆ ಬಿದ್ಬಿಡೋಳು.
ಎಲ್ಲ ಆಟ ಆಡಿ ರೆಸಾರ್ಟ್ ರಾಜಕಾರಣ ಮುಗಿಸಿ ಹೊರಡ್ತಾ ಇದ್ದೇವೆ.
ಹೆಸರು ರಾಜಕಾರಣ ಯಾರನ್ನ ಎಷ್ಟು ಕೋಟಿಗೆ ತಗೊಂಡ್ರಿ?
ಏನು ಏನು ಮಗ ಇದು? ಬ್ಯಾಗು ಬ್ಯಾಗ್ ಏನು ಮಗ ಇದು ಬ್ಯಾಗು?
ಏನೋ ಸಫಾರಿ ಅಂತ
ಲಕ್ಕಿ ತಗೊಂಡ.
ಹೇಳ್ತಾನೆ, ಹಿಂಗೆ ಆಡಿಸ್ತಾ ಇದೀನಿ ಆಗ್ಲಿಂದ.
ಎಲ್ಲಿಗೀ ಪಯಣ, ಯಾವುದೋ ದಾರಿ.
ಹಿಂಗೆ ತಗೋ ಹೋಗ್ಬಿಡ. ಏ ಕೊಟ್ಬಿಟ್ಟು ಬರ್ಬೇಕಂತ ತಗೊಳ್ರು.
ಲೋ ಹತ್ತು ಪಾಯಿಂಟ್ ಬ್ರೆಡ್ ಕರಗಿಸ್ತಾ ಇದೀಯಾ?
ಲೋ, ಮನುಷ್ಯನ ನೀನು? ಇಡೀ ಆ ಕಡೆ ಈ ಕಡೆ ಸುತ್ತ ಕಂಡ್ರು ಒಬ್ರು ಇಲ್ಲ.
ಏಕೆ?
ಮಗ ಒಂದು ಶಾರ್ಟ್ ತಗೋ, ನಾನು ಹೊಡಿತೀನಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೊಡೆದ. ಎಲ್ಲಿ ಅದ್ಯಾವುದೋ ಬೆಟ್ಟದ ಮೇಲೆ ಕೊಡ್ದವನಿಗೆ ಹೋಗಿ ಹತ್ತವನಲ್ಲಿ.
ಹುಷಾರ್ ಕಣ ಮಾಲಿಂಗ.
ಲ ಹಂಗಿಂದ ಬರ್ಬೇಕು ಕಣೋ,
ಏ ಟ್ರೆಕ್ ಮಾಡು, ಟ್ರೆಕ್ ಮಾಡು.
ಮೆಲ್ ಕೊಡಿ ಅಂತ ಅಂದ್ರೆ ಎಲ್ಲಾರ ಥರ ಇಲ್ಲಿ ಹೊಡಿತೀನಿ ನಾನು ಮಹೇಂದ್ರ ಸಿಂಗ್ ಧೋನಿ ಅಂತ ಹೊಡೆದ. ಅಲ್ಲಿ ಹೋಯ್ತವನೀಗ ಹತ್ತಿ ಬಾಲ್ ತರಕ್ಕೆ. ಸಿಕ್ತಾ?
ಅಲ್ಲೇ ಅಲ್ಲೇ ಲೆಫ್ಟ್ ಲೆಫ್ಟ್ ಮುಂದೆ ಒಂಚೂರು ಮುಂದೆ ಲೆಫ್ಟ್ ಅಲ್ಲಿ.
ಅಲ್ಲೇ ಐತೆ. ಸಿಕ್ತು ಕೊಡೋ ಅಂತ ಇಂತ ಕೊಡೋ ಕೊಡೋ ಇಲ್ಲಿ ಕೊಡೋ.
ಗೈಸ್, ನಾನು ಅಷ್ಟು ದೂರ ಕೊಡೋದು ಬಾಲ್ ತಂದು ಸುಸ್ತಾಗಿದ್ದೀನಿ.
ಬಂದ್ರೆ ಫೀಲ್ಡರ್ಸ್ ಇಬ್ರುವೆ ಆ ಕಡೆ ಒಬ್ಬ ಈ ಕಡೆ ನಿಂತ್ಕೊಳ್ಳಿ.
ಸದ್ಯಕ್ಕೆ ಇವ್ರು ಆಡ್ತಾರೆ ಫೀಲ್ಡರ್ಸು. ಆಡಿ ಮೋದೇವಿ. ಇಲ್ಲ, ನೀನೇನು ಮಾಡ್ತಿದ್ಯಾ? ಕೆಲಸ ಮಾಡೋಗು. ಅದು
ಕಾರ್ ಹೊಡಿಲ್ಲ ಅವನಿಗೆ.
ನನ್ನ ಕಾರ್ಗೆ
ಲಾಸ್ಟ್ ಬಾಲ್ ಈ ಕ್ಯಾಚ್ ಕೊಡ್ತೀನಿ ನೋಡಿ ಈಗ.
ಕ್ಯಾಚ್ ಕೊಡಿ ಇಡೀ.
Pitch catch out.
ಕೊಡು, ನಾ ಮಾಡ್ತೀನಿ ಬೋಲಿ ತಗೋ.
ಮಹೇಂದ್ರ ಸಿಂಗ್ ಧೋನಿ ಅವರು ಅಂಕಣಕ್ಕೆ ಬಂದಿದ್ದಾರೆ. ಮಹೇಂದ್ರ ಇಲ್ಲ, ಮಹೇಂದ್ರ ಸಿಂಗ್ ಧೋನಿ ತೋರ್ಸು.
ಒಂದು ಬಾಲ್ ಹಾಕಿದ್ರೆ ತಾನೇ ನೀನು ಹೊಡೆಯೋದು.
ಒಂದ್ಸತಿ ಹೊಡೆದಿದ್ದೀನಿ.
ಸೂಪರ್.
ಮುಕ್ಕರ್ಕ ಮೂರು ಬಾಲ್ ಅಷ್ಟೇ.
ರೆಸಾರ್ಟ್ ಊಟ ತಿಂಡಿ ಎಲ್ಲ ಕರೆಸ್ತಾರೆ ಗೈಸ್. ಯಪ್ಪ
ಸ್ಪೀಡ್ ಮಾಡು.
ಸ್ಪೀಡ್ ಮಾಡು.
ಥ್ರೋ ಮಾಡ್ತೀನಿ ಅಂದ್ರೆ
ಇಷ್ಟೊತ್ತು ಗಂಟೆ ಬೌಲಿಂಗ್ ಮಾಡ್ತಾ ಇದ್ದ,
ಗುಡ್ ಮೇಲೆ ಹಿಂದೆ ಹೋಗುತ್ತೆ.
ಇಷ್ಟೊತ್ತು ತ್ರೋಣೆ ಮಾಡ್ತಾ ಇದ್ದ.
ಹಾಕೊಂಡೆ ಹೋಗ್ರ.
ಗೈಸ್, ನಾವು ಹೋಗೋ ಟೈಮಲ್ಲಿ ಹಾರ ಹಾಕ್ಸ್ಕೊಂಡು ಮಾಲೆ ಹಾಕ್ಸ್ಕೊಂಡು ಚೆಕ್ಔಟ್ ಮಾಡ್ತಾ ಇದ್ವಿ.
ಏಯ್, ಸದ್ಯ ಹೋಯ್ತಾ ಇದೀರಲ್ಲ ಅಂತವ್ರು.
ಸ್ವಾಮಿ ಸ್ವಾಮಿ ಸಚಿನ್ ಸಚಿನ್ ಸ್ವಾಮಿ ಚಚ್ಚ ಸ್ವಾಮಿ,
ಏಯ್, ಹಂಗೆಲ್ಲ ಆಡ್ಕೊಬಾರ್ದು. ಛೀ
ನಾವು ಉದಯ್ ಸ್ವಾಮಿಗಳಾಗಿ ಆಡ್ಕತ್ತಲ್ಲ ನಾವು.
ಚಚ್ಚಿ ಚಚ್ಚಿ ಅಂತೀನಿ
ಚಚ್ಚಿ ಅವನು ಚಚ್ಚಿ ಚಚ್ಚಿ ಚಿಕ್ಕಪ್ಪ.
ನೀ ಅವನ ಲೋಕ.
ಐಶ್, ಇದು ತುಳಸಿ ಅಂತೆ, ತುಳಸಿ ಮಾಲೆ ಅಂತೆ. ಚೆಕ್ಕಿನಿಗೆ ಕೊಡ್ಬೇಕಾಗಿತ್ತು, ಚೆಕ್ಔಟಿಗೆ ಕೊಟ್ಟಿದ್ದಾರೆ.
ಐವತ್ತೆಂಟರಿಂದ ಅರವತ್ತೆಂಟರಿಂದ ಗೊತ್ತಾಗ್ಲಿಲ್ಲ, ಮರ್ತೋಯ್ತು.
ನಡಿಯ ಬಿಡ ಇದ್ದು ಚೆಕ್ಔಟ್ ಆದ್ಮೇಲೆ ಬಂದವನು ಒಳಿಕೆ. ನಡಿ ಬಂದೇವಿ, ಪೋಣ ಪೋಳ ಪೋಳ. ನಾವು ಯು ಎಸ್ಗೆ ಜಪ ಮಾಡ್ತಾಯಿದೀವಿ ಗೈಸ್. ಇವ್ರನ್ನೆಲ್ಲ ಕಟ್ಕೊಂಡು ಸ್ಟ್ರೆಸ್ ಕಂಟ್ರೋಲ್ ಮಾಡೋಕೆ ಆಯ್ತಲ್ಲ ನಮಗೆ. Hey, what are doing man? You should do it that.
I did that already, bro.
What?
I did try to count that, but that guy interrupted me and I forgot the number.
No, you don't, you can't do this.
ಬೋಯ್ತ ನಾನು ಇಂಗ್ಲೀಷ್ ನಾನು ಎಕಡ ಅಕ್ಕ ಅಂತ
ನೀನು ಇಂಗ್ಲೀಷಿಗೆ ನಾನು ಯಾಕೆ ಸಿಗಾಕ. ಫೈನಲಿ ಎಲ್ಲ ಎಲ್ಲ ಆಟಗಳನ್ನು ಮುಗಿಸಿ
ಸಕಲೇಶ್ಪುರದ ನೀರು ಕುಡಿದು ಈಗ ಚಂದ್ರಾಪಟ್ಟಣ ನೀರು ಕುಡಿತಾ ಇದೀನಿ.
ಚಂದ್ರಬಣ್ಣ ನೀರು ನಮ್ಮ ಮನೆ, ನಾವು ರೂಮ್ ನೀರು, ನಮ್ಮ ಮನೆ ನೀರು. ಗಗನವ್ರ ಮಾವನ ಮನೆಗೆ ಹೋಗ್ತಾ ಇದೀವಿ ಊಟ ಮಾಡಕ್ಕೆ.
ಈಗಿಲ್ಲಿಲ್ಲ.
ಅನ್ನ ಸಾಂಬಾರು.
ಇಲ್ಲ, ಎಲ್ಲೂ ಹೋಗಲ್ಲ.
ಅಲ್ಲ ಮಗ, ಮಹೇಂದ್ರ ತಾರ್ ಹತ್ಸ್ದಂಗೆ ಹತ್ಸ್ಬೇಕೀಗ ಬಲೆನ.
ಮಹೇಂದ್ರ ತಾರೆ ಹತ್ತದ ಬಲೆ ಹತ್ತಲ್ವಾ?
ಹತ್ತುತ್ತೆ ಇಲ್ಲ ಅಂತ ಹೇಳದ್ನ, ಹತ್ತಿಸ್ಬೇಕು ಅಂತ ಹೇಳಿದ್ದು.
ಇಲ್ಲ,
ಓಹೋ,
ಸಾವಿರ ರೂಪಾಯಿ ಐತೆ ಚಿಕನ್ ಬಿರಿಯಾನಿ.
ಕಬಾಬ್
ಹಾಂ
ಅವನ್ಗೆ ಅನ್ನಿಸ್ತು ಸುಮ್ಮನೆ ಯಾಕೆ ಖರ್ಚು ಮಾಡ್ತಾರ ಅಲ್ಲಿ.
ಗೈಸ್, ರೆಸಾರ್ಟಿಂದ ಚೆಕ್ಔಟ್ ಆದ್ವಿ. ಚೆಕ್ಔಟ್ ಆಗಿ ಸದ್ಯಕ್ಕೆ ಗಗನ ಅವರ ಮಾವನ ಮನೆಗೆ ಬಂದಿದ್ವಿ, ಊಟ ಕರೆದಿದ್ರು.
ಲಾಕ್ ಮಾಡಿ, ಲಾಕ್ ಮಾಡಿ ಸರ್, ಇದು ಮಾಡಿ.
ಲಾಕ್ ಮಾಡೋದಾ? Okay, thank you Shivakumar for the wonderful information.
ಕೊಡ್ತಾ ಇರ್ತೀವಿ.
ಗೊತ್ತು ನೀವು ಕೊಡ್ತೀರಾ ಅಂತ. ಸೊ ಗೈಸ್, ಇಲ್ಲಿ ಜಾಸ್ತಿ ಹೊತ್ತಿರಂಗಿಲ್ಲ, ಊಟ ಮಾಡ್ಕೊಂಡು ಬೇಗ ಹೊರಡಬೇಕು. That is the motto.
ಈಗ ತಂದು ತಿನ್ಕೊ ಬಂದ್ವಲ್ಲ ಅಲ್ಲಿ.
ಏಯ್ ನಡಿ ಮೋದೇವಿ, ತಿಂದ್ರೆ ಕೊಟ್ಟರೆ ತಿಂತಾನೆ, ನಾಟಕ ಮಾಡ್ತಾನೆ. ಎಷ್ಟು ಗಂಟೆ ಕತ್ಕೊಂಡಿದ್ಲು, ಈಗ ವಾಪಸ್ ಕೊಡ್ತಾಳೆ. ಯಾಕೆ ಈ ಥರ ಮೌನವಾಗಿದ್ದೀರಿ? ಮಾತಾಡಿ.
ಇಷ್ಟೊತ್ತು ತನಕ ಮಾತಾಡ್ದೆ ಮಗ.
ಹಿಂಗೆಲ್ಲ ಆಡಿದ್ರೆ ಬೈಯಲ್ಲ ನಿಮ್ಮ ಮನೇಲಿ ಗೊತ್ತಾ?
ಅದಕ್ಕೆ ಹೇಳ್ಕೊಂಡು ಡೀಸೆಂಟ್ ಆಗಿರು ಅಂತ.
ಡೀಸೆಂಟ್ ಇದ್ದಿದ್ಕಿಂತ ಡೀಸೆಂಟ್ ಇನ್ನೇನು ಹಂಗಿರ್ತಾರೋ ಅತ್ತೆ. ಎಲ್ಲ ನಮ್ಮ ಕೈಲಿ ಆಗಲ್ಲ ಗೈಸ್.
ನೀನು ಕುಡ್ಬಿಡು, ಗ್ಲಾಸ್ ಕೊಡು, ತಣ್ಣೀರು ಹಾಕೊಟ್ಬಿಟ್ಟು ಕೊಡ್ತೀನಿ.
ನನ್ನ
ನಾನು ಎತ್ಕೋಯ್ತೀನಿ ಅಂದ ಮಗ.
ಭಯ ಭಯ ಮಗ ನಿನ್ಕಂಡ್ರೆ ಕುಡಿದ್ಬಿಟ್ಟು ಗ್ಲಾಸ್ ಕೊಡು ಅಂತವಳು. ನೀನು ನೀನು ಜಗತ್ತು ಪ್ರಳಯ ಆಗಲಿ, ನೀನು ಕೆಲಸ ಮಾಡೋ ಕೆಲಸ ಅದ ಹಿಂಗೆ ಲಟ್ ಅಂತ ಮುರಿದ್ಬಿಟ್ರೆ ಏನು ಮಾಡ್ತಿದ್ದೆ ಈಗ?
ಲೋ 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 ಅಷ್ಟೇ ಇರೋದು ಅದು. ಮುರಿದು ಬಿಟ್ರೆ ನಾನು ನೀನು ನಿನ್ ಕಟ್ಸ್ತಾರೆ ಒಂದು ಲಕ್ಷ ನಾನು ಕೇಳೋದು.
ಶಿವಕುಮಾರ್ ಅವರು ಬಂದು ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ.
ಫೀಲ್ಡಿಗೆ ಹಿಡಿದ ದಾಂಡಿಗ.
ಫೀಲ್ಡಿಂಗ್ ಇಳಿದ ದಾಂಡಿಗ. ಅಕ್ಕ ನಂಗೆ ಇಲ್ಲಿ
ಖರ್ಜೂರದ ಒಬ್ಬಟ್ಟಿಗೆ.
ಖರ್ಜೂರದ ಬಿಟ್ಟು
ಹ್ಞೂ,
This one
ಒಂದು ಕಾಯಿ ಬಿಟ್ಟು ಹಾಕ್ಲಾ, ತಿಂತೀರಾ?
ಬೇಡ ಬೇಡ, ಒಂದು ಬೇಡ ಅಣ್ಣ. ಚಪಾತಿ ಬೇಕಾ ಅಣ್ಣ? ಪಲ್ಯ ಬೇಕಾ?
ಮೂಗ್ನ ಬೇಕಾದ್ರೆ ಕೇಳಾಸ್ಕತೀನಿ, ಸುಮ್ಮನಿರ್ರಿ.
ಮಗ, ಇದ ಇದೆಲ್ಲ ಅದಕ್ಕೆ ಮಾಡಿದ್ದ.
ಇವಳ ಇವಳು ಕಾಪಿ ಮಾಡಕ್ಕೂ ಬರಲ್ಲ.
ಹಾಂ,
ಬೇಡ ನಂಗೆ, ನನ್ನ ಬರೀ ಟೀ ಕುಡಿಯೋದು.
ಬ್ಯಾಡ ಅಣ್ಣ, ಬರೀ ಟೀನೇ ಕುಡಿಯೋದು.
ಗೈಸ್, ಅಂತೂ ಇಂತೂ ಗಗನ ಅವ್ರ ರಿಲೇಟಿವ್ ಮನೆಯಿಂದ ಆಚೆ ಹೊರಟು ಈಗಾಗಲೇ ಹೋಗ್ತಾ ಇದ್ದೀವಿ ಇಲ್ಲಿ ಸಿ ಆರ್ ಪಿಗೆ.
ನನ್ನ ಮನೆಗೆ ಹೋಗ್ತಾ ಇದ್ದೇವೆ. ನನ್ನ ಮನೆಗೆ ನಾವು ಹೋಗಿ I miss my home.
ನಿನ್ನೆ ತಾನೇ ಇಷ್ಟೊತ್ತಲ್ಲಿ ಬಂದೀವಿ, ಆಗ್ಲೇ I miss my home ಅಂತೆ. ಮೈಸೂರಿಗೆ ಬಂದ್ರೆ ನಾಲ್ಕು ನಾಲ್ಕು ದಿನ ಇರ್ತಾರೆ.
ಹಂಗೆ ಮಗ ಡೌ ಡೌ ಮಾಡಿದೆ ಸಾರಿ.
ಒಳ್ಳೆ
ಲೋ ಮನಿ ಕಂಡೆ ಬಿಡೋದು ಇಷ್ಟು ಗಂಟೆ ಕೆಲಸ ಮಾಡಿ.
ಓ ನಾನು ಮನೆ ಕತ್ತೀನಿ ಅಂತ ಬಿಡ್ತಾ ಇಲ್ಲ, ಹಾಡ್ ಹಾಕೊಂಡು ತಲೆ ತಿಂತವನೆ.
ಸಾಪ
ಯಾರ್ಗೆ ಹೇಳವ ನಮ್ಮ ಕಷ್ಟನ?
ಸಾಗ ನಿಮ್ಮ ಕಾಲೇ ಸಾಗ ಆ
ಅಲ್ಲಿ ಸಿಗ್ತೀವಿ ಬಿಡಿ ಸಿ ಆರ್ ಪಿಲಿ. ಮನಗಿದಾಗ ಹಿಂಗೆಲ್ಲ ಆಡ್ದು ಈಗ ಎದ್ದು ಹೊಡಿತೀನಿ.
ಮನೆ ಬಂತು ಹೇಳ.
ಈ ಗುಣ್ಣ ಬಿಡ್ಬೇಕ ಇಲ್ಲೇ?
ಹ್ಞೂ
ಹೋಗು ಸರಿ.
ಶೌರ್ಯ ಅವ್ರನ್ನ ಹಾಸ್ ಹಾಸನಿಂದ ಕಳಿಸ್ತಾ ಇದ್ದೇವೆ. ಬಹಳ ದುಃಖಿತರಾಗಿ ಶಿವಕುಮಾರ್ ಅಂತ ಅಳುತ್ತಾ ಇದ್ದ ಎಷ್ಟು ಗಂಟೆ ಮನಿಕೊಂಡು ನಿಂತ ಕಣ್ಣೀರಲ್ಲಿ.
ಕಣ್ಣೀರಿಂದ ಹೆಸರಾಗಿದ್ದು ಒಳಗೆ ನಿದ್ದೊಟ್ಟಾಯ್ತು.
ಹ್ಮ್ ಬಾಯ್ ಕಣ, ಇದೇ ಪ್ಲಾಟ್ಫಾರ್ಮಲ್ಲಿ ನಿಂತಿರ್ತದೆ.
ಬಾಯ್ ಬಾಯ್
ಫೋನ್ ಮಾಡೋಗ್ಬಿಟ್ಟು ಬಾಯ್.
ಬಾಯ್.
ಗೈಸ್, ಇವಾಗ ಬಂದು ಇಳಿದ್ವಿ. ಸಚಿನ್, ಗಗನ, ಶಿವಕುಮಾರ್ ಎಲ್ಲ ಒಳಗಡೆ ಇದ್ದಾರೆ. ನಾನು ಒಂದು ರೌಂಡ್ ಆಫೀಸ್ಗೆ ಹೋಗಿ ಬರುವ ಅಂತ ಹೋಗ್ತಾ ಇದ್ದೀನಿ. ಇವಾಗ ಕಾರ್ ನಿಲ್ಲಿಸಿ ಬೈಕ್ ಒಳಗಡೆ ಹಾಕ್ಬಿಟ್ಟಿದೆ ಎರಡು ದಿನದಿಂದ. ಈಗ ತೆಗೆದು ಬೈಕಲ್ಲಿ ಹೋಗ್ಬೇಕು. ಫೈನಲಿ ಭಾಸ್ಕರ್ ಅವರನ್ನು ಭೇಟಿಯಾಗಿದ್ದೇವೆ. ಈಗ ಹೋಯ್ತಾ ಹಾಲು ತಗೊಂಡು ಮನೆಗೆ ಹೋಗ್ಬೇಕು. ಕಾಯ್ತಾರ ಪಾಪ. ಬಾರ ಬೇಗ. ಯಾಕೆ ಮೂಕನಾದೆ ಮಗ?
ಆಗ್ಲೇ ಬೇಜಾರು ಆವರಿಸ್ಕೊಂಡ್ಬಿಡ್ತು ಶಿವಕುಮಾರ್ ಮನಸ್ಸಿನಲ್ಲಿ, ದೇಹದಲ್ಲಿ.
ಶಿವಕುಮಾರ್ ಮನಸ್ಸಿನಲ್ಲಿ ಬೇಜಾರಾಗಿದೆ.
ಜನ ಎಂತೆಂತ ಮೋಸ ಮಾಡ್ತಾರಲ್ಲ.
ಏಕೆ ಏಕೆ
ಹೋಗ್ಬೇಕಲ್ಲ ಮಗ ಬಿಟ್ಟು.
ಗೈಸ್, ಶೌರ್ಯನ ಹಾಸನಲ್ಲಿ ಬಸ್ ಹತ್ಸಿ ಇಷ್ಟೊತ್ತರೆಗೂ ಶಿವಕುಮಾರ್ ಮಲಗಿದ್ದ ಒಂದು ಅರ್ಧ ಗಂಟೆ ಮನೇಲಿ. ಈಗೆಲ್ಲ ಹೊರಡ್ತಾ ಇದ್ದಾರೆ. ಅಳು ಬರ್ತಾ ಇದೆ ನನಗೆ.
ನಿಮಗೋಸ್ಕರ ಯಾವ ಹಣ್ಣು ಕೊಡಲಿ ಅಂತ ಯೋಚನೆ ಮಾಡ್ತಿದ್ದೀನಿ.
ಯಾವ್ದು ತೋರಿಸೋದ್ರಲ್ಲಿ
ಆ್ಯಪಲ್, ಪೊಮೊಗ್ರಾನೆಟ್ ಮತ್ತು ಮೋಸಂಬಿ.
ಪರ್ ಪರ್ಮರ್ಕ್ ಬರ್ಗರ್ ಪರ್ಬರ್ಗರ್ ಮನೆ ಇಟ್ಕೊಡು. ನೋ, ಆ್ಯಪಲ್ ಬೇಡ.
ದಿನ ಆಗುತ್ತೆ.
ಓಕೆ, thank you.
ತಿನ್ನಿ, ಹಾಳು ಮಾಡಬೇಡಿ.
ಪೇಷಂಟಿಗೆ ಕೊಡೋದನ್ನು ಕೊಡೋಯ್ತಾಳೆ. ಸೊ ಗೈಸ್, ಎಲ್ಲ ಹೊರಡ್ತಾ ಇದೀವಿ. Let's go. ಇಲ್ಲಿ ಇಲ್ಲ ಇಲ್ಲಿ ಶಿವಕುಮಾರ್ ಅನಾಥ ಮಗುವಾದೆ ನಾನು, ಅಪ್ಪನು ಅಮ್ಮನೂ ಇಲ್ಲ.
ಅಣ್ಣ ತಗೊಳ್ಳೋಣ, ಬರಲ್ಲ. ತಿನ್ನೋಣ. ಏ ಬಾಳೆಹಣ್ಣು ಐತೆಮ್ಮ ಜಾಸ್ತಿ, ಎಲ್ಲ ಪಚ್ಕೆ ಆಗ್ಬಿಡುತ್ತೆ.
ಏ ಏನು ಇದು ರೋಡ್ ಪಕ್ಕ ಕೂತಿರ್ತಲ್ಲ, ಅವ್ರಿಗೆ ಕೊಡ್ತಾ ಇದೀಯಾ, ಹಂಗೆ ಕೊಡ್ತಾ ಇದೀಯಾ? ಏ ತಿನ್ನೋಣ ತಿನ್ನೋಣ, ಏ ತಿನ್ನೋಣ,
ಹ್ಮ್ ಬ್ಯಾಡ ಕಣವ, ಬ್ಯಾಡ ಕಣವ.
ಅವ್ರ ಬ್ಯಾಗ್ ಒಳಗೆ
ಬ್ಯಾಡ ಕಣಪ್ಪ. ಸ ಏನ್ ಸಖತ್ತಾಗಿ ಆಕ್ಟಿಂಗ್ ಮಾಡ್ತೀಯಾ?
ನೀನು
ಇನ್ನೊಂದ್ಸತಿ ಆಕ್ಟಿಂಗ್ ಮಾಡು.
ಕುಯ್ ಮಗು ಕುಯ್.
ಏ ಕೈ ಅಯ್ಯೋ ಹುಲಿ ಏ ಚುಮ್ಮನೀರು. ಗೈಸ್, ಶಿವಕುಮಾರ್ ಹೊರಡ್ತಾ ಇದ್ದಾನೆ. ಹಾ ಸಚಿನ್ ಮತ್ತೆ ಸಚಿನ್ ಮತ್ತೆ ಶಿವಕುಮಾರ್ ಬೈಕಲ್ಲಿ ಮೈಸೂರಿಗೆ ಹೋಗ್ತಾ ಇದ್ದಾರೆ. ಸಚಿನ್ ಕಾರ್ ತಗೊಂಡು ಗಗನ ಅವ್ರೂರ್ಗೆ ಹೋಗ್ತಾ ಇದ್ದಾಳೆ ಹೊಸೂರ್ಗೆ, ಯಾಕಂದ್ರೆ ಪಕ್ಷ. ಸೊ ಸಚಿನ್ ಮೈಸೂರಿಗೆ ಹೋಗಿ ಮಂಗಳವಾರ ಬರ್ತಾನಂತೆ.
ಟೈರ್ ಬೆಂಡ್ ಆಗುತ್ತೆ ಮೇಲೆ.
ಏನಿಲ್ಲ ಬಾ, ನಾನು ಡ್ರಾಪ್ ಹಾಕ್ಸ್ಕೊತಾ ಇದ್ದೀನಿ. ನನ್ನ ಬೈಕ್ ಭಾಸ್ಕರ ತಗೊಂಡದ, ಭಾಸ್ಕರ ಅಂಗಡಿ ಹತ್ರ ಡ್ರಾಪ್ ಹಾಕ್ಸ್ಕೊತೀನಿ ಗಗನ ಹತ್ರ. ಬರದಾ?
Bye until next time.
Bye bye, until next time. Bye ಕಣ, ಸಿಗುವ.
ಬಾಯ್ ಮಗ.
ಒಂದು ಕಡೆಯಿಂದ ಅವರು ಹೋದ್ರೆ ಒಂದು ಕಡೆಯಿಂದ ಇವರು ಹೋಗ್ತಿದ್ದಾರೆ. ಬಾಯ್. ಫೋನ್ ಮಾಡ ಹೋಗಿ.
ಓಕೆ.
ಅಲ್ಲಿ ಹಿಂದೆ ನಿಂತಿರ್ತಾರಂತೆ, ಹೋಗು. ಜಂಕ್ಷನ್ ಬಿಡ್ತಾನಂತೆ ಅವನು, ಆ ಜಂಕ್ಷನ್ ನಿಂತಿರ್ತಾರಂತೆ. ಬಾಯ್.